ಹಿಂಗದು ಹೊರಾಡಕತ್ರ ಬಸ್ಗೆ ಹಾಕೋದ್ ನಾ ಹೋಗಿ. ಇಲ್ಲೇ ನಾ ಇದು ಹಳ್ಳ ಐತಲ್ಲ ನಡಕ.
ಹೋಗ್ಬಿಡು ಬಾ ದವಾಖಾನಿಗೆ. ಏನು ಹೇ ಎಲ್ಲ ದೊಡ್ಡ ಮಂದಿಗೆ ನನ್ನ ನಮಸ್ಕಾರ. ಈಗ ಧಾರವಾಡದಾಗ ಫುಲ್ ಫೇಮಸ್ ಆಗಿದ್ದು ಒಂದು ದೇವಸ್ಥಾನ ಐತಿ, ಅಲ್ಲಿ ಕರ್ಕೊಂಡು ಹೊಕ್ಕಂಬರ್ರಿ. ಈಗ ರೀಸೆಂಟಾಗಿ ಸ್ಟಾರ್ಟ್ ಆಗೈತದ. ಸ್ಟಾರ್ಟ್ ಆಗೈತೆ ಅಂದ್ರೆ ಮೊದ್ಲಿಂತ್ರ ಇತ್ತದ, ಅದನ್ನ ಈಗ ಹೊಸ್ದಾಗಿ ಕಟ್ಟ್ಯಾರ. ಈಗ ಮಸ್ತ್ ಅಂದ್ರೆ ಮಸ್ತ್ ಐತದ. ನಾನು ಹೋಗ್ಬೇಕಂತ ಭಾಳ ದಿನ ಆತ ಅನ್ಕೋಕತ್ತ, ಆದ್ರೆ ಹೋಗಕ್ಕೆ ಆಗಿರ್ಕಿಲ್ಲ. ಈಗ ಒಟ್ಟು ಏನಾದರೂ ಹೋಗೇ ಬಿಡು, ಟೈಮ್ ಆಗೈತಿ. ಈಗ ಏಳು ಗಂಟೆದು ಆಗಿರ್ಬೇಕು. ಅದಕ್ಕೆ ಜಲ್ದ್ ಜಲ್ದ್ ನನ್ನ ಗಾಡಿ ಇಲ್ಲೇ ಮಸ್ತಾಗಿ ನಿಂತತಿಲ್ಲಿ. ಬರ್ರಿ, ಇದನ್ನು ತೊಗೊಂಡ ಪಟ್ ಪಟ್ ರೆಡಿ ಆಗಿ ಅಲ್ಲಿ ನಮ್ಮ ದೋಸ್ತ್ ವೇಟ್ ಮಾಡತ್ತಾನು. ಬರ್ರಿ ಪಟ್ ಪಟ್ ಹೋಗೋಣ, let's go.
ಬರೀ ಪಟ್ ಪಟ್ ಹೋಗೋಣ, ಮೊದ್ಲ ಟೈಮ್ ಆಗೈತಿ. ನಮ್ಮ ದೋಸ್ತ ಆರು ಗಂಟೆಗೆ ಬಾ ಅಂತೇಳ್ಯಾನು. ಈಗ ನೋಡ್ರಿ ಟೈಮ್ ನೋಡ್ರಿ ಏಳು ಗಂಟೆ ಆಗೈತಿ. ತಪ್ಪ ಅಜ್ಜ ಆರಾಮ್ ಚುಟ್ಟ ಹೊಡ್ಕೊಂಡು ಕುಂತ ನೋಡ್ರಿ. ನೋಡ್ರಿ ಬಕ್ಕಾರೆ ಹವ ಅಜ್ಜನ್ ಬೆಳಗ್ಗೆ ಬೆಳಗ್ಗೆ ಎದ್ದು ಬಿಡ್ಕ ಚೊಕ್ಕ ನಂಬರ್ ಪ್ಲೇಟು ಹಾಕ್ಸೀನಿ, ಯಾರು ನಂಬರ್ ಎಲ್ಲ ಅಳಿಕ್ ಬಿಟ್ಟವು, ಏನು ಮಾಡೋಕ್ಕಾಗಲ್ಲ. ತಾನ ಅಳಕಿದ ನಾರ ಏನು ಮಾಡಲಿ, ಅದು ಅಳಕಿದ ನಾ ಏನು ಮಾಡೋಕ್ಕಾಗಲ್ಲ. ಅದು ಹೆಂಗೆ ಆಗ್ಬಿಟ್ಟತಂದ್ರೆ ಅದು ಕಂಪ್ನಿ ಕೊಟ್ಟು ಕೊಡ್ಕ ನಾ ಬ್ಯಾಗ್ ಒಳಗೆ ಇಟ್ಕೊಂಡ್ಬಿಟ್ಟೆನು ಒಂದು ವಾರ ಅದನ್ನು ಇಟ್ಕೊಂಡ್ಬಿಟ್ಟೆನ ಅದನ್ನು. ಹಾಗಾಗಿ ಇದಾಗ್ಬಿಟ್ಟತ್ರ ಅದು ಎಲ್ಲ ಒಂದಕ್ಕೊಂದು ನಂಬರ್ ಪ್ಲೇಟ್ ಹಾಕಿ ಅಳಿಕ್ ಬಿಟ್ಟತ್ರ ಅದು. ಒಟ್ಟು ಗೌರ್ಮೆಂಟ್ ಅವ್ರು I N D number plate ಹಾಕಿಸ್ಕೊಂಡಾರು, I N D number plate ಹಾಕ್ಸೀನಿ ನಾನು. ಅಲ್ಲಿ ನಾವು ಹೋಗ್ಬೇಕಂತೇಳಿ ಆ ಗುಡಿಗೆ ಹೋಗ್ಬೇಕಂತೇಳಿ ಭಾಳ ದಿನದಿಂದ ಅನ್ಕೋಕತ್ತೀನಿ. ಆದ್ರೆ ಆ ಟೈಮ್ ಈಗ ಕೂಡಿ ಬಂದತಿ. ಕೂಡಿ ಬಂದತ್ತಂದ್ರೆ ನಾನು ಕೂಡಿಸ್ಕೊಂಬಂದ ಇವಾಗ ಟೈಮ್ ಅದನ್ನ. ಯಾಕಂದ್ರೆ ದಿನ ಆರು ಗಂಟೆಕರ ಏಳು ಗಂಟೆಕರ ಹೋಗ್ಬೇಕಂತ ನೀವು ಒಂಬತ್ತು ಗಂಟೆ ತನಕ ಮಕ್ಕೊಂಡ್ಬಿಡ್ತಾನ ಆರಕ್ಕೊಂದ. ಏನ ಅಣ್ಣ ಸ್ಲೋ ಅಣ್ಣ, ಒಟ್ಟು ಬೆಳಗ್ಗೆ ಯಾರು ಇರೋದಿಲ್ಲ ಅಂತೇಳಿ ಬ ಬೆಳಗ್ಗೆ ಯಾರು ಇರೋದಿಲ್ಲ ಅಂತೇಳಿ ಬಂದ್ಬಿಟ್ಟಿರ್ತಾರೆ. ಈಗ ಬೌಂಡ್ ಬಂದ್ಬಿಡ್ತಾರೋ. ಹಿಂಗದು ಹೊರಾಡಕತ್ರ ಬಸ್ಗೆ ಹಾಕೋದ್ ನಾ ಹೋಗಿ.
ಏ
ಇದ ಇಟ್ಟಿಟ್ ರೋಡ್ ಐತಿದ, ಬಸ್ನ ಬಂದ್ ಬಿಡ್ತಾನ ಮೈ ಮ್ಯಾಲ.
ಅದ್ರ ಅದ್ರಾಗ ಸ್ವಲ್ಪ ಸ್ಲೋನ ಹೋಗ, ಅದ್ರಾಗ ಕಣ್ಣು ಕಾಣ್ತೈತೆ
ಹಾ
ಸ್ವಲ್ಪ.
ಏನಾತು?
ಭಾಳ ಜೋರ ಬೇಡ, ಅದ್ರಾಗ ಕ್ಲಿಯರ್ ಕಾಣೋದಿಲ್ಲ ಮತ್ತಲ್ಲ.
ಹಾ
ಗಾಳಿ ಬರ್ನ ಹಾದ ಬರಂಗ ಆಗ್ಬಿಡ್ತೈತೆ.
ಏನಾತ? ಏ ಸ್ಲೋ ಮಾಡಿಲ್ರಿ, ಅದು ಹಾಳು ಜರಿತದ ಹಿಡಿಲೆ. ಹಾಂ ರೀ, ಕಡಿಮೆ ಆತ್ರಿ ನೋಡ್ಲಿಲ್ಲ. ಹಾಂ ರೀ, ಜರ್ದ ಹಿಡಿತದ ಅದು ಗಾಡಿ. ಜಗ್ಲಿ ಹಿಂದೆ ಹಿಂಜಕ್ಕು. ಸರಿ ತಡಿ ತಡಿ ತಡಿ, ದಾಸ್ತ ಮುಂದೆ ಹತ್ಕೋರಿ ಅಂಕಲ್. ಜರಿತ್ರಿಪ್ಪ ಅಂಕಲ್ ಅದಲ್ಲಿ. ಹೌದು ಬಿಡ್ರಿ, ಅರ್ಬಿ ಐತೆ ನನವಂತ ಕೈ ಓಡ್ಸ. ಸರಿ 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 ಸರಿ. ಇಲ್ಲೇ ನಾ ಇದು ಹಳ್ಳ ಐತಲ್ಲ ನಡಕ ಜರದ್ ಬಿಡ್ತದ. ಹಾಂ, ಏ ಇಲ್ಲ ಅಷ್ಟೇನ. ಏ ಏನಿಲ್ಲ, ಇಲ್ಲೇನು ಪ್ಯಾಂಟ್ ಮನೆಗೆ ನೋಡ್ಕೊತಂಬಿಡೋಣ. ಅಲ್ಲೇನ ತೆರೆದಿರ್ಬೇಕನ ಅಷ್ಟೇ, ಏನಾಗಿಲ್ಲ. ಏ ಅದಕ್ಕೆ ತೊಳ್ಕೊತಂಬಿಡೋಣ ಮತ್ತೆ. ಅಲ್ಲೇ ಜರದ್ ಬಿಡ್ತಾನ ಅದ. ಹಗರ್ಕನ ಇದ್ನ ಅಲ್ಲಿ ಸ್ಕಿಡ್ ಆಗಿಬಿಡ್ತದ ಗಾಡಿ. ಅಣ್ಣ ಹಳ್ಳಣ? ಹೌದಣ್ಣ, ಸರಿ ಸರಿ. ಹಾಂ ಹಾಂ, ತೊಳ್ಕೊ ತೊಳ್ಕೊ ಬಣ್ಣ. ಈ ನೀರು ಬರೋಣ. ಸರಿ ಅಣ್ಣ, ಏ ತೊಗೊಂಬಾ ದಿನ ಆತನ. ಏನಾಗಿಲ್ಲ ಗಾಡಿಗೆ. ಏ ಕಷ್ಟ ಹಳ್ಳ ಅಲ್ಲೆಲ್ಲ ಬಂದನ, ಇಲ್ಲೇ ಹಳ್ಳ ಇತ್ತಲ್ಲ, ಜರದ್ ಬಿಡ್ತದ, ಸ್ಕಿಡ್ ಆತದ. ಹೆಂಗೆ ಸ್ಕಿಡ್ ಆತು ಮುರುಗ ಧಾರವಾಡನ. ಹಾಂ,
ಹಳ್ಳ ಇದ್ರೆ ನಾ ಏನು ಶಂಟ ಮಾಡಲಿ. ಈ ಇಂಡಿಕೇಟ್ರ್ ಒಂದು ಡ್ಯಾಮೇಜ್ ಆತಿದ ಹಟ್ರು ಅತ್ತ ಹಾಕ್ಸಾಕ್ ಬರ್ತೈತಿ ಬಿಡು. ನಮಗೂ ನಮ್ಗೆ ಹಟ್ಟೋಗೈತಲ್ಲ ಇಲ್ಲಿ ಕೈ ಪೈ. ಇಲ್ಲೊಂದು ಸ್ವಲ್ಪ ತೆರ್ದೈತಿ. ಕ್ರ್ಯಾಶ್ ಗಾರ್ಡ್ ಹಾಕಿ ಚಲೋ ಮಾಡಿಲ್ಲ ನಾ ಇದನ್ನ. ಒಂದು ಇಟ್ಟು ಗಾಡಿಗೆ ಎಲ್ಲಿ ಏನಾಗಿದೆ ಏನಾಗೇನನ್ನಾರ ಕ್ರ್ಯಾಶ್ ಗಾರ್ಡಿಗೆ ಹಾಕ್ಸಿದ್ದಕ್ಕೆ.
ಇಲ್ಲಿ ಬಂದು ಕಂಟಿ ಜಾಕೆಟ್ ಹಿಡ್ಕೊಂಡ ನಿಂದು ಹೊಟ್ಟಿದ್ದೆ.
ಎಲ್ಲಿ ನೀ ನೀ ಎಲ್ಲಿ ಹೋಗಿ ಅನ್ನೋದ ಗೊತ್ತಾಗತ್ತ ನನಗೆ. ಹುಡ್ಕ್ಯಾಡತ್ತ ನಾ ಗಾಡಿ ಬಿದ್ದು ಹುಡ್ಕ
ಇಲ್ಲಿ ಧ್ಯಾನ ನೀನ್ ನೋಡತ್ತಾನೆ, ನಾನು ಬೋಳಕ್ ಕಂಟೆ ಹೋಗಿರಿ.
ಹೆಂಗೆ ಬಿತ್ತು ಗಾಡಿ ಅವನು ಒಂದು ಸೆಕೆಂಡ್ ಒಳಗೆ ಜಿಪ್ ಜಿಪ್ ಅಂತೇಳಿ ಗಟ್ರಿಗೆ ಹೋಗು.
ಈ ಮಕ ತೆರ್ದಿತ್ಲೆ ಭಾಳ ಕೆಟ್ಟದ್ದಾನೆ.
ಹಾಂ
ಅಯ್ಯೋ ಪೂರ ಇಲ್ಲಿ ನೆಲಕತ್ತೈತಿ, ಸ್ವಲ್ಪ ಹೋಗ್ಬರ್ಕ್ ಹೋಗ್ಬೇಕು ಉರ್ಯಾತ್ ನೋಡಿ ಅಷ್ಟ ಅದಷ್ಟ ಇದಾಗೈತಿ.
ನನ್ನ ಕೈಲಿಪ್ಪ ಕೈ ಅಷ್ಟು ಬಿಟ್ರೆ ಕಾಲು ಅಷ್ಟು ಕಾಲಿಗಿಲ್ಲೆಲ್ಲ ನೋಡ್ದೆ ಇಲ್ಲಿ ಹೆಂಗತ್.
ಮನ್ಯಾಗ ಏನಂತ ಹೇಳ್ತಿ ಈಗ?
ಮನ್ಯಾಗ ಎದಕ್ಕೆ ತೋರಿಸ್ತಿ
ನನ್ ಮೊಣಕಾಲಾಗೈತ್ಲೆಪ್ಪ ಇದೀಗ.
ನಿನ್ ತೋರ್ಸು. ಅಯ್ಯೋ ಹೋಗ್ಬರಂಬಾ ದವಾಖಾನಿಗೆ.
ಹಾ
ಏನು ಹೇ ಡ್ರೆಸ್ಸಿಂಗ್ ಮಾಡ್ಸ್ಕೊಂಬರಂಬಾ ಅಲ್ಲಿ ಹೋಗಿ.
ಏ ನಮ್ಮ ಮನ್ಯಾಗ ಕಾಲ್ ಮಾಡ್ತಂದಾರ ಸುಮ್ಕಿರ್ಲಿಪ್ಪ,
ಗೊತ್ತಾಗೋಲ್ಲ ಹೊಚ್ಕೋ, ಪ್ಯಾಂಟ್ ಹಾಕೋ.
ಬಾರ್ ಸುಮ್ಕಿರ.
ಏ ಹಾಕೋಣ ನಿಂತ ಇಲ್ಲಿ ಹೆಂಗೆ ಮತ್ತೆ ಅಟ್ಟು ನೋವು ಹೆಂಗೆ ಇಟ್ಕೊ ಹೊಡ್ಸು ಸೊಳ ಮಗನ.
ಏ ನಾ ಹೇಳ್ದ ಸುಮ್ಕಿರ್ಲಿಪ್ಪ. ನಾ
ನಾವು ನೋಡ್ದೆ ಇಲ್ಲಿ ಕೈಯ ನಂಗೆ ಯಾವ ನಮ್ನೆ ಕೆತ್ತಿತ್ತು ನಂಗೆ.
ಹೆಲ್ಮೆಟ್ ಏನು ಕ್ರಾಸ್ ಆಗಿಲ್ಲ,
ಹೆಲ್ಮೆಟ್ ಹಾಟ್ರ ಹೋಗ್ಲೇ, ಇನ್ನೊಂದು ಹೆಲ್ಮೆಟ್ ತೊಗೋಕೆ ಬರ್ತದೆ ಚೋದಿ ಮಗನ. ಹೆಲ್ಮೆಟ್ಗೆ ಎಲ್ಲಿ ಎಲ್ಲಿ ಎಲ್ಲಿಗೆ ನಾ ಕೈ ನೆಲಕ್ಕೆ ನೀ ಎಲ್ಲಿ ಹೋಗಿ ಬಿದ್ದಿ ಅನ್ನೋದ ಗೊತ್ತಾಗತ್ತೆ ನನಗೆ.
ಹೆಲ್ಮೆಟ್ ನೆಲ ಕತ್ತಿಲ್ಲ ಅದ. ಹ್ಮ್
ಇಲ್ಲ ಇಲ್ಲಿ ಬ್ರೇಕ್ ಹಿಡ್ದ ನೋಡ್ದ ಇಲ್ಲಿ ಇದ ನಮ್ಮ ಗಾಡಿ ದಾಟಿದ್ದ ಸ್ವಯಂ ಅಂತ ಹೋಗಿದ್ದ ಸ್ವಯಂ.
ಹಾ
ನೀ ಎಲ್ಲಿ ಹೋಗಿ
ಚಲೋ ಈ ಕಂಬಕ್ಕದ ಕೊಟ್ಟಿಲ್ಲ ನಾವ.
ಕಂಬಕ್ಕೆ ಅಲ್ಲಿ ಅದು ಹೆಂಗೆ ಜೇಡ್ದು ಅನ್ನೋದು ಗೊತ್ತಾಗ್ಲಿಲ್ಲ ನಂಗೆ.
ಹ್ಮ್
ಹಿಂದಿನ ಹಿಂದಿನ ಬ್ರೇಕ್ ಹಿಡ್ದಿದ್ದಕ್ಕೆ ಈ ಲಪಡ ಆಗೈತ್ಲೋ ಅದ.
ಹ್ಮ್
ಇಲ್ಲಿ ನೋಡ್ದ ಹಾಳು ಕ್ರ್ಯಾಶ್ ಗಾರ್ಡ್ದ ಕ್ರ್ಯಾಶ್ ಗಾರ್ಡ ಸ್ಟ್ಯಾಂಡ ಇಲ್ಲಿ ನೋಡ್ಲಿ ಇಲ್ಲಿ ಹಾಳದ ಇಲ್ಲೆಲ್ಲ ಚಿಪ್ಪಾಡಿ ಆಗೈತಪ್ಪ ಹಾಳು.
ಈ ಕ್ರಾಸ್ ಗಾರ್ಡ್ ತೆಗ್ದಿದ್ಲಿ ಎದ್ದು. ಹ್ಮ್
ಈ ಗಾಡಿ ಇಲ್ಲೇ ಬಿದ್ದತ್ಲಿ.
ಕಂಟೆ ಹೋಗಿ ನಾ ಇಲ್ಲಿ ಹೋಗಿ ಇಲ್ಲಿ ಹಿಡ್ಕೊಂಡ ಇಲ್ಲಿ ಅದ ಕಂಟಿನ್ಯೂ.
ನಾ ಎಲ್ಲಿ ಬಿದ್ದ ನಂಗೆ ಎದ್ದಾನ ಇವ್ ಎಲ್ಲಿ ಹೋದ ಅಂತ ಹುಡುಕ್ಯಾಡ. ಅಯ್ಯೋ
ಅದಕ್ಕೆ ನಿಪ್ಪ ನಮ್ಮ ಮನ್ಯಾಗ ಗಾಡಿ ಮ್ಯಾಗ ಹೊಂಟ್ರೆ ಭಾಳ ಕೆಟ್ಟ ಬೈತಾರ.
ಹಾಂ ಕ್ರಾಶ್ ಗಾಡಿ ಹೆಂಗೆ ಗಟ್ಟಿ ಅದಾವ ನೀವು
ಅಣ್ಣ ಹೇಳ ಸ್ಟೋರಿ.
ಅಲ್ಲಿ ಯಾವ ನಮ್ನಿ ಬಿದ್ದಾವ ನಾವು.
ಹ್ಮ್
ಅಯ್ಯೋ ಹಾಂ ಮಖಕ್ಕ ಘಾಟ್ರ ಬಿಡು. ನನ್ನ ಮಖಕ್ಕೆ ಈಗ ಏನು ನಾ ಹೆಲ್ಮೆಟ್ ಹಾಕೊಂಡು ನನ್ನ ಮಖಕ್ಕೆ ಅದು ಏನಾಗಿಲ್ಲ ನಂಗೆ. ಕೈ ಕೈ ನೋಡ್ದೆ ಕೈ ಗಟ್ಟ ರಗತ್ ಬರತ್ತ. ಇಂಡಿಕೇಟ್ರ್ ಮುರಿಬಾರ್ದು, ಇಂಡಿಕೇಟ್ರ್ ಅದಕ್ಕೆ ಮುರಿದತ್ತಿ ಅದ ಚುದ್ಮಗಂದ.
ಮತ್ತೆ ಹಿಂಗೆ ಪೂರಾ ಹಿಂಗೆ ತಿಕ್ಕೆತ್ಪ ಅದ ಅವನು ನೋಡ.
ಹಿಂಗೆ ತಿಕ್ಕಿರ ಹುಡ್ಗ ಲಾಟ್ ಅಂದ್ಬಿಟ್ಟತ್ಲಿ ಅದ.
ಹ್ಮ್.
ಇಲ್ಲೊಂದು ಸ್ವಲ್ಪ ಕ್ರ್ಯಾಕ್ ಆತು ನೋಡಪ್ಪ ಇದಷ್ಟು ಮಾನಸಿಕ ಹಾಕ್ಯಾಂಪ ಇವು ಬಂದಾನ ಮೇನ್ ಮೇನ್ ವರಿ ಬ್ಯಾಲ ಒಗದಾನ ಮತ್ತೆ ನಮಗೆ.